ಕಾರಿನಲ್ಲಿ ಸುಟ್ಟ ರೀತಿಯಲ್ಲಿ ಮೂವರ ಶವಗಳು ಪತ್ತೆ. ತುಮಕೂರು ತಾಲೂಕಿನ ಕುಚ್ಚಂಗಿ ಕೆರೆಯಲ್ಲಿ ಘಟನೆ. ತಡರಾತ್ರಿ ಕಾರಿಗೆ ಬೆಂಕಿ ಇಟ್ಟಿರುವ ಶಂಕೆ. ಬೆಳ್ತಂಗಡಿಯ ಸಾಹುಲ್ ಹಮೀದ್, ಇಸಾಕ್, ಇಮ್ತಿಯಾಜ್ ಸಾವು. ಕೆಎ ಫೋರ್ಟಿ ತ್ರೀ ರಿಜಿಸ್ಟ್ರೇಷನ್ ನಂಬರಿನ ಮಾರುತಿ ಕಂಪನಿಯ ಎಸ್ಪ್ರೆಸ್ ಕಾರ್. ಬೆಳ್ತಂಗಡಿಯ ರಫೀಕ್ ಎಂಬುವವರಿಗೆ ಸೇರಿದ ಕಾರ್. ಕಾರಿಗೆ ಬೆಂಕಿ ಹಚ್ಚಿ ಕೆರೆಗೆ ತಳ್ಳಿದ ದುಷ್ಕರ್ಮಿಗಳು. ಕೋರಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಸ್ಥಳಕ್ಕೆ ಎಸ್ಪಿ ಅಶೋಕ್ ಕೆವಿ ಭೇಟಿ ನೀಡಿ ಪರಿಶೀಲನೆ. ತುಮಕೂರಿನ ಕುಚ್ಚಂಗಿ ಕೆರೆಯಲ್ಲಿ ತಡರಾತ್ರಿ ದುಷ್ಕರ್ಮಿಗಳು ಕಾರಿಗೆ ಬೆಂಕಿ ಹಚ್ಚಿರೋ ಘಟನೆ ನಡೆದಿದೆ. ಈ ಕಾರಿನಲ್ಲಿ ಬೆಳ್ತಂಗಡಿಯ ಸಾಹುಲ್ ಹಮೀದ್, ಇಸಾಕ್ ಮತ್ತು ಇಮ್ತಿಯಾಜ್ ಟ್ರಾವೆಲ್ ಮಾಡ್ತಿದ್ರು. ಮೂರು ಜನ ಪ್ರಯಾಣಿಸ್ತಿದ್ದ ಕಾರಿಗೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿ ಕಾರನ್ನ ಕೆರೆಗೆ ತಳ್ಳಿದ್ದಾರೆ. ಬೆಂಕಿ ಹಚ್ಚಿದ ಪರಿಣಾಮ ಮೂವರು ಕಾರಿನಲ್ಲಿ ಸುಟ್ಟು ಕರಕಲಾಗಿದ್ದಾರೆ. ಈ ಮೂವರು ಬೆಳ್ತಂಗಡಿಯಿಂದ ಕಾರನ್ನ ಬಾಡಿಗೆ ಪಡ್ಕೊಂಡು ತುಮಕೂರಿಗೆ ಹೋಗಿದ್ರು ಎನ್ನಲಾಗಿದೆ. ಕೆಎ ಫಾರ್ಟಿ ತ್ರೀ ರಿಜಿಸ್ಟ್ರೇಷನ್ ನಂಬರ್ನ ಮಾರುತಿ ಕಂಪನಿಯ ಎಕ್ಸ್ಪ್ರೆಸ್ ಕಾರನ್ನ ಬಾಡಿಗೆ ಮಾಡಿಕೊಂಡು ಇವರು ಮೂರೂ ಜನ ಕಾರಲ್ಲಿ ಬಂದಿದ್ರು. ಆದ್ರೆ ತಡರಾತ್ರಿ ಯಾರೋ ದುಷ್ಕರ್ಮಿಗಳು ಈ ಮೂವರನ್ನ ಕಾರಲ್ಲಿ ಸುಟ್ಟು ಕಾರನ್ನ ಕುಚ್ಚಂಗಿ ಕೆರೆಯಲ್ಲಿ ತಳ್ಳಿದ್ದಾರೆ. ಈ ಕಾರ್ ಬೆಳ್ತಂಗಡಿಯ ರಫೀಕ್ ಎಂಬುವವರಿಗೆ ಸೇರಿದ್ದಾಗಿದೆ. ಕಾರಿನಲ್ಲಿದ್ದವರು ಬೆಳ್ತಂಗಡಿ ತಾಲೂಕಿನ ನಡ ಗ್ರಾಮದ ಟಿಬಿ ಕ್ರಾಸ್ ನಿವಾಸಿ ಆಟೋ ಚಾಲಕ ಸಾಹುಲ್ ಹಮೀದ್, ಇವರಿಗೆ ನಲವತ್ತೈದು ವರ್ಷ, ಕುವೆಟ್ಟು ಗ್ರಾಮದ ಮದಡ್ಕ ನಿವಾಸಿ ಐವತ್ತಾರು ವರ್ಷದ ಇಸಾಕ್ ಮತ್ತು ಮೂವತ್ನಾಲ್ಕು ವರ್ಷದ ಶಿರ್ಲಾಲ್ ಗ್ರಾಮದ ನಿವಾಸಿ ಇಮ್ತಿಯಾಸ್ ಮೃತಪಟ್ಟ ದುರ್ದೈವಿಗಳು. ಸ್ಥಳಕ್ಕೆ ಎಸ್ಪಿ ಅಶೋಕ್ ಕೆವಿ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಕೋರಾ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ.
ಒಂದು ಗಂಟೆಗೆ ಒಂದು ಮಾಹಿತಿ ಸಿಕ್ಕಿದೆ. ನಮ್ಮ ತುಮಕೂರು ರೂರಲ್ ಸರ್ಕಿಲ್ ಕೋರಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕುಚ್ಚಂಗಿ ಕೆರೆ ಮಧ್ಯದಲ್ಲಿ ಇದು ಡ್ರೈ ಕೆರೆ ಇದು. ಈ ಕೆರೆ ಮಧ್ಯದಲ್ಲಿ ಒಂದು ವೈಟ್ ಕಲರ್ ಮಾರುತಿ ಎಸ್ಪ್ರೆಸ್ಸೋ ಕಾರಿನಲ್ಲಿ ಮೂರು ಡೆಡ್ ಬಾಡೀಸ್ ಬರ್ಂಟ್ ಕಂಡೀಷನಲ್ಲಿ ಸಿಕ್ಕಿದ್ದಾವೆ. ಸೊ ಮೂರು ಡೆಡ್ ಬಾಡೀಸ್ ಅದು immediately scene of crime secure ಮಾಡಿಕೊಂಡು ಫೋರೆನ್ಸಿಕ್ ಆಫೀಸರ್ನ ಕರೆಸ್ಕೊಂಡು ಅದು ತಪಾಸಣೆ ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ಗಾಡಿ ಎಲ್ಲಿ ನಂಬರ್ ಇದೆ, ಆ ನಂಬರ್ ಬೇಸ್ ಮೇಲೆ ಅದು ಎಲ್ಲಿಂದ ಬಂದಿದೆ, ಏನು ಬಂದಿದೆ, ಈ ಸಿ ಸಿ ಟಿ ಕ್ಯಾಮ್ರಾಸ್ ಎಲ್ಲ ಚೆಕ್ ಮಾಡಿಸ್ತೀವಿ. ಆದಷ್ಟು ಬೇಗ ಇದು ಎಫ್ ಐ ಆರ್ ರಿಜಿಸ್ಟರ್ ಮಾಡಿಕೊಂಡು ಆದಷ್ಟು ಬೇಗ ಇನ್ವೆಸ್ಟಿಗೇಷನ್ ಮಾಡಿ ಲಾಜಿಕಲ್ ಕನ್ಕ್ಲೂಷನ್.
ಸುರೇಶು, ಏ ಬಂದ್ಬಿಡಪ್ಪ ಆ ಕಡೆ, ಕಳ್ಸು ಆ ಕಡೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.